ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ GSP Colours channel. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರುವಂಥ ಮಾಹಿತಿ ಯಾವುದು ಅಂತಂದರೆ, ರಾಜ್ಯ ಸರ್ಕಾರದಿಂದ ನಮ್ಮ ರೈತ ಬಾಂಧವರಿಗೆ ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಸೊ ಏನಪ್ಪ ಗುಡ್ ನ್ಯೂಸ್ ಅಂತ ಹೇಳಿದ್ರೆ, ನಮ್ಮ ರೈತ ಬಾಂಧವರು ಕೃಷಿ ಆಧಾರಿತವಾಗಿ ಸಾಲವನ್ನು ಪಡೆದುಕೊಂಡಿದ್ರೆ ಸೊ ಆ ಒಂದು ಸಾಲದ ಮೇಲಿನ ಬಡ್ಡಿನ ಮನ್ನಾ ಮಾಡ್ತೀವಿ ಅಂತ ಇಲ್ಲಿ ರಾಜ್ಯ ಸರ್ಕಾರದಿಂದ ಮಾಹಿತಿನ ಹೊರಡಿಸಿದ್ದಾರೆ ಅಥವಾ ಹೊಸದಾಗಿ ಒಂದು ಆದೇಶವನ್ನು ಹೊರಡಿಸಿದ್ದಾರೆ ಅಂತ ಹೇಳ್ಬೋದು. ರೈತರ ಕೃಷಿ ಸಾಲದ ಮೇಲಿನ ಬಡ್ಡಿ ಮನ್ನಾ ಅಂತ ಹೇಳಿದ್ದಾರೆ. ಅಂದರೆ ಕೃಷಿ ಸಾಲವಾಗಿ ರೈತರು ಏನಾದರೂ ಸಾಲವನ್ನು ಪಡೆದುಕೊಂಡಿದ್ರೆ ಸೊ ಆ ಒಂದು ಸಾಲದ ಬಡ್ಡಿನ ಮನ್ನಾ ಮಾಡ್ತೀವಿ ಅಂತ ಇಲ್ಲಿ ಆದೇಶವನ್ನು ಹೊರಡಿಸಿದ್ದಾರೆ. ಹಾಗಾದರೆ ರಾಜ್ಯ ಸರ್ಕಾರದಿಂದ ಕೃಷಿ ಸಾಲದ ಮೇಲಿನ ಬಡ್ಡಿ ಮನ್ನಾ ಆಗಬೇಕು ಅಂತಂದರೆ ಯಾವೆಲ್ಲ ಷರತ್ತುಗಳಿದಾವೆ ಮತ್ತು ಯಾವಾಗ ಕೃಷಿ ಸಾಲದ ಮೇಲಿನ ಬಡ್ಡಿ ಮನ್ನಾ ಆಗುತ್ತೆ, ಅಂದರೆ ಯಾವ ದಿನಾಂಕದಂದು ಮನ್ನಾ ಆಗುತ್ತೆ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿರುವಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ತಾವು ಇನ್ನೂವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ GSP Colours ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಹಾಗೆ ಆಲ್ ನೋಟಿಫಿಕೇಶನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. GSP Colours ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಉಪಯುಕ್ತ ಆಗಿರುವಂಥ ಮಾಹಿತಿಗಳನ್ನ ನಮ್ಮ ಚಾನಲಿಂದ ಪಡೆದುಕೊಳ್ಳಬಹುದು. ಸೊ ಅದರಿಂದಾಗಿ ದಯವಿಟ್ಟು ಸಪೋರ್ಟ್ ಮಾಡಿ. ನಮ್ಮ ರೈತ ಬಾಂಧವರು ಕೃಷಿ ಆಧಾರಿತವಾಗಿ ಅಥವಾ ಕೃಷಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಬ್ಯಾಂಕ್ಗಳ ಕಡೆಯಿಂದ ಸಾಲವನ್ನ ಪಡೆದುಕೊಂಡಿರ್ತಾರೆ, ಅಂದರೆ ಕೃಷಿ ಸಾಲವನ್ನಾಗಿ ಪಡೆದುಕೊಂಡಿರ್ತಾರೆ. ಸೊ ಕೃಷಿ ಸಾಲವನ್ನಾಗಿ ಏನಾದರೂ ಪಡೆದುಕೊಂಡಿದ್ರೆ ಆ ಒಂದು ಕೃಷಿ ಸಾಲದ ಮೇಲಿನ ಬಡ್ಡಿನ ಮನ್ನಾ ಮಾಡ್ತೀವಿ ಅಂತ ಇಲ್ಲಿ ರಾಜ್ಯ ಸರ್ಕಾರದಿಂದ ಹೊಸದಾಗಿ ಆದೇಶವನ್ನ ಹೊರಡಿಸಿದ್ದಾರೆ. ರೈತರ ಕೃಷಿ ಸಾಲದ ಮೇಲಿನ ಬಡ್ಡಿ ಮನ್ನಾ ಅಂತ ಹೇಳಿದ್ದಾರೆ. ಸೊ ಈ ಒಂದು ಕೃಷಿ ಸಾಲದ ಮೇಲಿನ ಬಡ್ಡಿ ಮನ್ನಾ ಆಗಬೇಕು ಅಂತಂದ್ರೆ ಕೆಲವು ಷರತ್ತುಗಳನ್ನ ಕೊಟ್ಟಿದ್ದಾರೆ. ಯಾವೆಲ್ಲ ಷರತ್ತುಗಳಿದಾವೆ ಅಂತ ಮೊದಲದಾಗಿ ತಿಳಿದುಕೊಳ್ಳೋಣ. ನಿಗದಿತ ಸಹಕಾರ ಸಂಘಗಳ ಸಾಲಕ್ಕೆ ಮಾತ್ರ ಅನ್ವಯ ಅಂತ ಹೇಳಿದ್ದಾರೆ. ಅಂದರೆ ನಿಗದಿತ ಆಗಿರುವಂಥ ಸಹಕಾರ ಸಂಘಗಳ ಕಡೆಯಿಂದ ಏನಾದರೂ ಸಾಲವನ್ನು ಪಡೆದುಕೊಂಡಿದ್ದಾರೆ, ಅಂದರೆ ನಮ್ಮ ರೈತ ಬಾಂಧವರು ಸಾಲವನ್ನು ಪಡೆದುಕೊಂಡಿದ್ದಾರೆ. ಸೊ ಅಂಥ ಒಂದು ಸಾಲಕ್ಕೆ ಇಲ್ಲಿ ಬಡ್ಡಿನ ಮನ್ನಾ ಮಾಡ್ತೀವಿ ಅಂತ ರಾಜ್ಯ ಸರ್ಕಾರದಿಂದ ಮಾಹಿತಿನ ಹೊರಡಿಸಿದ್ದಾರೆ. ಸೊ ಅದೇ ರೀತಿಯಾಗಿ ಎರಡನೇದಾಗಿರುವಂಥ ಷರತ್ತು ಯಾವುದು ಅಂತಂದರೆ, ಫೆಬ್ರವರಿ 29ರ ಒಳಗಡೆ ಸಾಲ ಪಾವತಿಸಿದರೆ ಮಾತ್ರ ಬಡ್ಡಿ ಮನ್ನಾ ಅಂತ ಹೇಳಿದ್ದಾರೆ. ಸೊ ಬ್ಯಾಂಕ್ಗಳಿಗೆ ಇಲ್ಲಿ ಫೆಬ್ರವರಿ 29ರ ಒಳಗಡೆ ನೀವು ಏನಾದರೂ ಸಾಲವನ್ನು ಹಿಂತಿರುಗಿಸಿದರೆ ಅಥವಾ ಮರುಪಾವತಿ ಮಾಡಿದರೆ ಇಲ್ಲಿ ಬಡ್ಡಿ ಮನ್ನಾ ಆಗುತ್ತೆ ಅಂತ ಇಲ್ಲಿ ಸ್ಪಷ್ಟವಾಗಿ ಮಾಹಿತಿಯನ್ನು ಹೊರಡಿಸಿದ್ದಾರೆ. ಸೊ ಅದೇ ರೀತಿಯಾಗಿರುವಂಥ ಮೂರನೇದಾಗಿರುವಂಥ ಷರತ್ತು ಯಾವುದು ಅಂತಂದರೆ, 10 ಲಕ್ಷ ರೂಪಾಯಿವರೆಗೂ ಸಾಲದ ಬಡ್ಡಿಗೆ ಅನ್ವಯ ಅಂತ ಹೇಳಿದ್ದಾರೆ. ಅಂದರೆ ರೈತರು ಕೃಷಿ ಆಧಾರಿತವಾಗಿ ಅಥವಾ ಕೃಷಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಸಾಲವನ್ನು ಪಡೆದುಕೊಂಡಿರ್ತಾರೆ. ಅಂದರೆ ನೀವು 10 ಲಕ್ಷ ರೂಪಾಯಿವರೆಗೂ ಸಾಲವನ್ನು ಪಡೆದುಕೊಂಡಿದ್ರೆ ಸೊ ಅಂಥ ಒಂದು ಸಾಲದ ಬಡ್ಡಿನ ಇಲ್ಲಿ ಮನ್ನಾ ಮಾಡ್ತೀವಿ ಅಂತ ಕೂಡ ಸ್ಪಷ್ಟವಾಗಿ ಮಾಹಿತಿನ ಹೊರಡಿಸಿದ್ದಾರೆ. ಸೊ 10 ಲಕ್ಷ ರೂಪಾಯಿವರೆಗೂ ಸಾಲ ಪಡೆದುಕೊಂಡಿದ್ರೆ ಇಲ್ಲಿ ಸಾಲದ ಮೇಲಿನ ಬಡ್ಡಿ ಮನ್ನಾ ಆಗುತ್ತೆ ಅಂತ ನೀವು ಮಾಹಿತಿನ ತಿಳಿದುಕೊಳ್ಬಹುದು. ಈ ಯೋಜನೆ ಕೃಷಿಯೇತರ ಸಾಲಗಳಿಗೆ ಅನ್ವಯವಾಗುವುದಿಲ್ಲ ಅಂತ ಹೇಳಿದ್ದಾರೆ. ಅಂದರೆ ಕೃಷಿ ಸಂಬಂಧಿತ ಅಲ್ಲದೆ ಇನ್ನಿತರ ಕಾರಣಗಳಿಗಾಗಿ ಸಾಲವನ್ನು ಪಡೆದುಕೊಂಡಿದ್ದಾರೆ. ಸೊ ಅಂತ ಒಂದು ಸಾಲದ ಮೇಲಿನ ಬಡ್ಡಿ ಮನ್ನಾ ಆಗಲ್ಲ ಅಂತ ಹೇಳಿದ್ದಾರೆ. ಸೊ ನಿಗದಿತ ಸಹಕಾರ ಸಂಘಗಳಲ್ಲದೆ ಇತರ ಸಹಕಾರ ಸಂಸ್ಥೆಗಳಲ್ಲಿ ಪಡೆದ ಸಾಲಗಳಿಗೆ ಯೋಜನೆ ಅನ್ವಯಿಸದು ಅಂತ ಹೇಳಿದ್ದಾರೆ. ಅಂದರೆ ನಿಗದಿತ ಸಹಕಾರ ಸಂಘಗಳಿಂದ ಅಥವಾ ಸಂಸ್ಥೆಗಳಿಂದ ನೀವು ಏನಾದರೂ ಸಾಲವನ್ನು ಪಡೆದುಕೊಂಡಿರಲಿಲ್ಲ ಅಂತಂದರೆ ಸೊ ಅಂತ ಒಂದು ಸಾಲಕ್ಕೆ ಬಡ್ಡಿ ಇಲ್ಲಿ ಮನ್ನಾ ಆಗಲ್ಲ ಅಂತ ಹೇಳಿದ್ದಾರೆ. ನಬಾರ್ಡ್ ಗುರುತಿಸಿದ ಕೃಷಿ ಸಂಬಂಧಿತ ಮಧ್ಯಮಾವಧಿ ಮತ್ತು ದೀರ್ಘಾವಧಿ ಸಾಲಗಳಿಗೆ, ಅಂದರೆ ಲಘು ನೀರಾವರಿ, ಭೂ ಅಭಿವೃದ್ಧಿ, ಸಾವಯವ ಕೃಷಿ, ಪಶುಸಂಗೋಪನೆ, ಹೈನುಗಾರಿಕೆ, ಮೀನು ಕೃಷಿ, ರೇಷ್ಮೆ ಕೃಷಿ, ಕೃಷಿ ಯಾಂತ್ರೀಕರಣ, ಪ್ಲಾಂಟೇಶನ್, ತೋಟಗಾರಿಕೆ ಅಭಿವೃದ್ಧಿ ಉದ್ದೇಶಗಳಿಗೆ ಮಾತ್ರ ಈ ಯೋಜನೆ ಅನ್ವಯ ಅಂತ ಹೇಳಿದರೆ. ಸೊ ಇಷ್ಟೆಲ್ಲ ಉದ್ದೇಶಗಳಿಗಾಗಿ ರೈತರು ಸಾಲವನ್ನು ಪಡೆದುಕೊಂಡಿದ್ದಾರೆ, ಸಾಲದ ಮೇಲಿನ ಬಡ್ಡಿನ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ರಾಜ್ಯ ಸರ್ಕಾರದ ಬಡ್ಡಿ ರಿಯಾಯಿತಿ ಬದ್ಧತೆಯಡಿ ವಿತರಿಸಿರುವ ಕೃಷಿ ಹಾಗೂ ಕೃಷಿ ಸಂಬಂಧಿತ ಮಧ್ಯಮಾವಧಿ ಮತ್ತು ದೀರ್ಘಾವಧಿ ಸಾಲಗಳಿಗೆ ಅನ್ವಯ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಮಧ್ಯಮಾವಧಿ ಅಥವಾ ದೀರ್ಘಾವಧಿ ಸಾಲಗಳು ಇದ್ದರೂ ಕೂಡ ಆ ಒಂದು ಬಡ್ಡಿನ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮಾರಟೋರಿಯಂ ಅವಧಿಯಲ್ಲಿ ಸುಸ್ತಿಯಾಗಿರುವ ಬಡ್ಡಿಗೂ ಅನ್ವಯ ಅಂತ ಹೇಳಿದರೆ. ಈ ಎಲ್ಲ ಷರತ್ತುಗಳು ರೈತರು ಹೊಂದಿದ್ರೆ ಸೊ ರೈತರ ಸಾಲದ ಮೇಲಿನ ಅಥವಾ ಕೃಷಿ ಸಾಲದ ಮೇಲಿನ ಬಡ್ಡಿ ಮನ್ನಾಗುತ್ತೆ ಅಂತ ನೀವು ಮಾಹಿತಿನ ತಿಳಿದುಕೊಳ್ಬೋದು. ಸೊ ಈ ಒಂದು ಬಡ್ಡಿ ಮನ್ನಾ ಆಗುವಂಥ ದಿನಾಂಕ ಯಾವಾಗ ಅಂದರೆ, ಕೃಷಿ ಸಾಲದ ಮೇಲಿನ ಬಡ್ಡಿ ಮನ್ನಾ ಆಗುವಂಥ ದಿನಾಂಕ ಯಾವಾಗ ಅಂತ ಕೇಳಿದ್ರೆ, ಸೊ ಇಲ್ಲಿ ನಿಗದಿತವಾಗಿರುವಂಥ ದಿನಾಂಕವನ್ನು ರಾಜ್ಯ ಸರ್ಕಾರದಿಂದ ಇನ್ನೂವರೆಗೂ ಮಾಹಿತಿನ ಹೊರಡಿಸಿಲ್ಲ. ಸೊ ಅದರಿಂದಾಗಿ ಸದ್ಯದಲ್ಲಿ ರಾಜ್ಯ ಸರ್ಕಾರದಿಂದ ನಿಗದಿತವಾಗಿರುವಂಥ ಅಂದರೆ ಕೃಷಿ ಸಾಲದ ಮೇಲಿನ ಬಡ್ಡಿ ಮನ್ನಾ ಆಗುವಂಥ ದಿನಾಂಕವನ್ನು ಹೊರಡಿಸಿದ ಕೂಡಲೇ ನಿಮಗೆ ಆದಷ್ಟು ಬೇಗನೆ ನಾನು ಒಂದು ವಿಡಿಯೋ ಮಾಡೋದ್ರ ಮೂಲಕ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಸೊ ಇಷ್ಟವಾಗಿತ್ತು ಅಂತಂದರೆ ಮಾಹಿತಿಗೊಂದು ಲೈಕ್ ಮಾಡಿ ಹಾಗೂ ಎಲ್ರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡೋದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು.